uttara bhadrapada nakshatra ಶನಿಯ ನಕ್ಷತ್ರ. ಹಿಡಿದ ಕಾರ್ಯವನ್ನು ಮಾಡಲೇಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು. ಕೋಪವನ್ನು ಕಡಿಮೆ ಮಾಡದಿದ್ರೆ ತುಂಬ ಕಷ್ಟ ಸಾಧ್ಯ ಆಗ್ತಕ್ಕಂಥದ್ದು ಇರ್ತದೆ. ತುಂಬ ಸಡನ್ನಾಗಿ ಕೋಪ ಬರೋದ್ರಿಂದ ಸ್ವಲ್ಪ ಸಮಸ್ಯೆ ಕಾಡ್ತದೆ. ಈ uttara bhadrapada ನಕ್ಷತ್ರಕ್ಕೆ ಸ್ವಲ್ಪ ಮಟ್ಟಿಗೆ ತಾಯಿಯ ಸಮಾನ ಅಥವಾ ತಾಯಿಯ ಪ್ರೀತಿಯ ಕೊರತೆ ಉಂಟಾಗ್ತಕ್ಕಂಥದ್ದು ಜಾತಕದಲ್ಲಿ ನಕ್ಷತ್ರ ದೋಷ ತರಿಸ್ತದೆ. ಅಂದರೆ ಚಂದ್ರನ ದೋಷ ಇರ್ತದೆ. ಪ್ರೀತಿ ಕಡಿಮೆ ಆಗುತ್ತೆ ತಾಯಿಯ ಸಮಾನರಿಂದ, ಅಥವಾ ತಾಯಿಯ ಪೋಷಣೆ ಕಡಿಮೆ ಆಗ್ತದೆ, ಎಲ್ಲೋ ಬೆಳಿಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂದ್ಬಿಡುತ್ತೆ. ಈ ಚಂದ್ರನ ದೋಷ ಇರೋದ್ರಿಂದ ಈ ಪೂರ್ವ ಭಾದ್ರಪ ಅಂದರೆ uttara bhadrapada ನಕ್ಷತ್ರದವರು ಶಿವನ ಆರಾಧನೆಯನ್ನು ಮಾಡೋದು ಮರಿಬೇಡಿ. ಎಷ್ಟು ಶಿವನ ಆರಾಧನೆ, ಆಗಿಂದಾಗೆ ತಾಯಿಯ ಆಶೀರ್ವಾದ, ತಾಯಿಯ ನಿಂದನೆಗಳನ್ನು ಮಾಡೋದು ಕಡಿಮೆ ಮಾಡ್ಕೊಳ್ಳಿ, ಪೋಷಣೆಗಳು ಕಡಿಮೆ ಆಗುತ್ತೆ. ದುರ್ಗಾರಾಧನೆ, ಹಾಗೆ ನಿಮ್ಮ ಬಳಿಯಲ್ಲಿ ಒಂದು ಯಾವಾಗಲೂ ಕೂಡ ಒಂದು ಸಿಲ್ವರ್ ಕಾಯಿನನ್ನು ಇಟ್ಕೊಳ್ಳಿ. ಖಂಡಿತವಾಗಿ ಬೆಳ್ಳಿಯ ಧಾರಣೆ ಕೂಡ ನಿಮಗೆ ಒಂದಷ್ಟು ಆ ಚಂದ್ರನ ದೋಷ ನಿವಾರಣೆ ಆಗುತ್ತೆ. ಶಿವನಿಗೆ ಆಗಿಂದಾಗೆ ಜಲಾಭಿಷೇಕವನ್ನು ಮಾಡ್ತಾ ಬನ್ನಿ, ಈ ದೋಷ ಪರಿಹಾರ ಆಗುತ್ತೆ, ತಾಯಿಯ ಪೋಷಣೆ, ತಾಯಿಯ ಪ್ರೀತಿ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.